ಜಗತ್ತು ಶಬ್ದ ಎಷ್ಟು ವಿಶೇಷವಾಗ್ಯದ. ಯಾವುದು ಬದಲಾಗ್ತದ ಅದು ಜಗತ್ತು. ಇಲ್ಲಿ ಯಾವುದು ಬದಲಾಗಲಾರ್ದಂಗೆ ಇರ್ತದೆ ಹೇಳಿ? ಎಲ್ಲ ಬದಲಾಗ್ತಿರ್ತದೆ. ಎರಡು ದೃಷ್ಟಿಯಿಂದ ಈ ಜಗತ್ತು ಬದಲಾಗ್ತಿರ್ತದೆ. ಒಂದು ಕಾಲದ ದೃಷ್ಟಿಯಿಂದ ಬದಲಾಗ್ತದೆ, ಇನ್ನೊಂದು ಸ್ಥಾನದ ದೃಷ್ಟಿಯಿಂದ ಬದಲಾಗ್ತದೆ. ಅಂದ್ರೆ ಸ್ಥಾನದ ದೃಷ್ಟಿಯಿಂದ ಬದಲಾತಂದ್ರೆ ಅದಕ್ಕೆ ಸ್ಥಾನಾಂತರ ಅಂತ ಕರೀತಾರೆ. ಅದರ ಅರ್ಥ ಈ ಜಗತ್ತಿನ್ಯಾಗ ಎಲ್ಲ ವಸ್ತುಗಳು ಚಲಿಸ್ಲಾಕತ್ತಾವ. ಈಗ ನಾವೆಲ್ಲ ಸುಮ್ಮ ಶಾಂತ ಕೂತಂಗೆ ಅನ್ನಿಸ್ತದೆ, ಆದ್ರೆ ನಿಮಗೆ ವಿಜ್ಞಾನ ಗೊತ್ತಿತ್ತಂದ್ರೆ ಗೊತ್ತಾಗ್ತದೆ. ಈಗ ನಾವು 1 ಲಕ್ಷ ಕಿಲೋಮೀಟರ್ಗಿಂತಲೂ ವೇಗವಾಗಿ ಚಲ್ಸಾಕತ್ತೀವಿ. ಭೂಮಿ ಸೂರ್ಯನ ಸುತ್ತ ಸುತ್ತ ಹಾಕಾಕತ್ತದ ಇಲ್ಲ? ಇಲ್ಲಿ ದೊಡ್ಡ ದೊಡ್ಡ ಆಕಾಶಕಾಯಿಗಳೆಲ್ಲ ಚಲಿಸ್ತಾವ. ಸೂರ್ಯ ಚಲ್ಸಾಕತ್ತಾನ, ಭೂಮಿ ಚಲ್ಸಾಕತ್ತಾವ, ಮತ್ತು ಅಷ್ಟ ಅಲ್ದ ಸಣ್ಣ ಸಣ್ಣ ಎಲೆಕ್ಟ್ರಾನ್ಸ್ ಚಲಿಸ್ತಿರ್ತಾವ, ಎಲ್ಲ ಬದಲಾಗ್ತಿರ್ತಾವ. ನೀವು ಮೊದಲು ಮನೆ ಒಳಗಿದ್ರಿ, ಈಗ ಇಲ್ಲಿ ಬಂದು ಕೂತೀರಿ, ಇಲ್ಲೇ ಖಾಯಂ ಕುಂಡಿರ್ತೀವಿ ನಾವು. ಮತ್ತೊಂದಿಟ್ಟು ಸಮಯ ಆತಂದ್ರೆ ಮತ್ತೆ ಮನೆಗೆ ಹೋಗ್ತೀವಿ. ಹಿಂಗೆ ಚಲನೆ ಒಳಗೆ ಅದ ಅಂಥೇಳಿ ಈ ಜಗತ್ತು ಭಾಳ ಚಂದ ಅದ. ಏನು ನೀವು ಎಲ್ಲಿ ಹುಟ್ಟಿರಿ ಅಲ್ಲೇ ಕೂತು ಬಿಟ್ಟಿದ್ದೀವಿ ಅಂದ್ರೆ, ಎಲ್ಲಿ ಒಟ್ಟ ಚಲಿಸ್ತಿದ್ದಿದ್ದಿಲ್ಲ ಅಂದ್ರೆ ಚಂದ ಇರ್ತೈತೆ? ಎಷ್ಟು ಬದಲಾಕೋತ ಬದಲಾಕೋತ ಇರ್ತದೆ. ಹಂಗೆ ಕಾಲದ ದೃಷ್ಟಿಯಿಂದಲೂ ಜಗತ್ತು ಬದಲಾಗ್ತಿರ್ತದೆ. ಕಾಲದ ದೃಷ್ಟಿಯೊಳಗೆ ಬದಲಾತಂದ್ರೆ ಅದಕ್ಕೆ ಅವಸ್ಥಾಂತರ ಅಂತ ಕರೀತಾರೆ. ಮೊದಲ ಹುಟ್ಟಿದಾಗ ನಾವು ತೊಟ್ಟಲ್ದೊಳಗಿರ್ತೇವೆ, ಆಮೇಲೆ ಕೆಳಗೆ ಇಳಿತೇವೆ. ಸ್ವಲ್ಪ ವಯಸ್ಸಾದ ತಕ್ಷಣ ಮೈಯೊಳಗೆ ಶಕ್ತಿ ಬಂದಂಗೆ ಆಗ್ತದೆ, ಆಗೋದಿಲ್ಲ? ಅಗದಿ ಯೌವನದೊಳಗೆ ಇರ್ತೇವೆ. ಆಮೇಲೆ ಹಂಗೆ ಸ್ವಲ್ಪ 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 ಸಮಯ ಸರ್ದಂಗೆ ಯಾರಿದ್ರೆ ಏನೋ, ರಾಜ ಇದ್ದರೆ ಏನಾಯ್ತು, ಸಾಮಾನ್ಯ ವ್ಯಕ್ತಿ ಇದ್ದರೆ ಏನಾಯಿತು, ಹಗರ್ಕ ಸಾವಕಾಶ ಸಾವಕಾಶ ಅವ ಮುದುಕಾಕೋತ ಮುದುಕಾಕೋತ ಹೋಗ್ತಾನೆ. ಏ ನಾ ಭಾಳ ಓದೀನಿ, ನಾ ಒಟ್ಟ ಮುದುಕಾಗೋದಿಲ್ಲ ಅಂತ ಯಾರು ಅದಾರೇನಿಲ್ಲ. ಎಲ್ಲರೂ ಬದಲಾಕೋತಿರ್ತಾರೆ, ಎಲ್ಲ ಬದಲಾಕೋತಿರ್ತಾವೆ ಈ ಜಗತ್ತಿನಾಗ. ನಮ್ಮ ಮನಸ್ಸು ಈಗಿದ್ದಂಗೆ ಇನ್ನೊಂದು ಕ್ಷಣ ಹೊರಗೆ ಹೋದ್ಬಿಟ್ಲೇ ಇರೋದಿಲ್ಲ. ಒಮ್ಮೆ ನಕ್ಕೋತಿರ್ತೇವೆ, ಒಮ್ಮೆ ಅಳ್ಕೋತಿರ್ತೇವೆ, ಒಮ್ಮೆ ಬೈಕೋತಿರ್ತೇವೆ, ಒಮ್ಮೆ ಹೊಗಳ್ಕೋತಿರ್ತೇವೆ. ಇಲ್ಲ ಎಷ್ಟು ಬದಲಾಗ್ತಾ ಬದಲಾಗ್ತಾ ಇರ್ತದೆ. ಇಲ್ಲಿ ಭಾವನೆಗಳು ಬದಲಾಗ್ತಾವ, ಎಲ್ಲ ಬದಲಾಗ್ತಾವ. ಅದಕ್ಕೆ ಹೇಳಿದರು ಇದು ಇದ್ದಂಗೆ ಇರೋದಿಲ್ಲ, ಅದಕ್ಕೆ ಇದಕ್ಕೆ ಜಗತ್ತ ಅಂತ ಕರೀತಾರೆ. ಬಸವಣ್ಣವರು ಒಂದು ಬಹಳ ವಿಶೇಷವಾದಂಥ ಮಾತು ಹೇಳ್ತಾರೆ. ವಚನ, ನೀವು ಟಾಳಿ ಬಡ್ಯಾನ ಹಿಂಗೆ ಅನ್ನಿಸ್ತದ, ಜಲ್ದಿ ಬಿಟ್ಟು ಬಿಡ್ರಿ ಏನು ಅಂದ್ರೇನೋ ಅಂತ ಅನ್ನಿಸ್ತದೆ. ಬಸವಣ್ಣವರು ಒಂದು ಬಹಳ ವಿಶೇಷವಾದ ವಚನ ಹೇಳ್ತಾರೆ.
ಹೆಂಗದ ಇದು ಜಗತ್ತ? ಸುಮ್ಮನೆ ಅದನ್ನು ನಾವು ನೋಡಿಬಿಟ್ಟೇವಿ ಅಂದ್ರೆ ಇಂಥ ಬದಲಾಗೋ ಜಗತ್ತಿನ್ಯಾಗ ಸಂತೋಷದಿಂದ ಬದುಕೋದು ಹೆಂಗೆ ಅಂತ ನಮ್ಗೆ ಗೊತ್ತಾಗ್ತದೆ. ಇಲ್ಲಿ ಎಲ್ಲ ನಮಗೆ ಬೇಕಾದಂಗೆ ಯಾವುದೂ ಇರೋದಿಲ್ಲ, ಎಲ್ಲ ಬದಲಾಗೋದ್ರಿಂದ ಇಲ್ಲಿ ಖಾಯಂ ಇರ್ತೀನಿ ಅನ್ನೋರು ಯಾರೂ ಉಳಿದಿಲ್ಲ. ಅದಕ್ಕೆ ಅವ್ರು ಹೇಳ್ತಾರೆ, ಸಂಸಾರವೆಂಬುವುದೊಂದು ಗಾಳಿಯ ಸೊಡರು, ಸಿರಿ ಎಂಬುವುದೊಂದು ಸಂತೆಯ ಮಂದಿ ಕಂಡಯ್ಯ, ಇದನ್ನೆಚ್ಚಿ ಕಡಬೇಡ ಸಿರಿ ಎಂಬುದ ಮರೆಯದೆ ಪೂಜಿಸು ನಮ್ಮ ಕೂಡಲ ಸಂಗಮ ದೇವನ. ಎಷ್ಟು ಚಲೋ ಹೇಳ್ತಾರೆ. ನಾವು ಈ ಜಗತ್ತಿನ್ಯಾಗ ಆರಾಮಾಗಿ ಇರಬೇಕಾಗಿತ್ತಂದ್ರೆ ಹೆಂಗಿರ್ಬೇಕಂದ್ರೆ ಇದನ್ನೊಂದಿಷ್ಟು ತಿಳ್ಕೊಂಡಿರ್ಬೇಕಷ್ಟೆ. ಹೆಂಗಂದ್ರೆ ಇದೆಲ್ಲ ಏನು ಅದಾವ ಎಲ್ಲ ಅದೇವಿ, ನಾವು ಗಾಳಿಗಿಟ್ಟು ದೀಪ ಇದ್ದಂಗೆ ಹಿಂಗೆ ಇಟ್ಟೇವಿ. ಗಾಳಿಗಿಟ್ಟು ದೀಪ ಹೆಂಗಿರ್ತದೆ, ಯಾವಾಗ ಆರ್ತದ ಹೇಳಕ್ಕೆ ಬರೋದಿಲ್ಲ. ಮತ್ತು ಅದು ಇದ್ದಾಗರೆ ಸುದ್ದಿರ್ತದೆ, ಏನು ಅಳಗ್ಯಾಡ್ಕೋತ ಅಳಗ್ಯಾಡ್ಕೋತ ಇರ್ತದೆ. ಹಂಗೆ ಇವು ದೀಪ ಯಾವಾಗ ಆರ್ತಾವಂತ ಹೇಳಕ್ಕೆ ಬರೋದಿಲ್ಲ. ಹಂಗೆ ಇಲ್ಲಿ ಎಲ್ಲವೂ ಬದಲಾಗ್ತದ ಅಂತ ಗೊತ್ತಿರಬೇಕಷ್ಟೆ. ಎಲ್ಲ ಖಾಯಂ ಇರ್ತದ ಅಂತ ನಾವು ಹೊಂಟೇವಿ ಅಂದ್ರೆ ನಮಗೆ ದುಃಖ ಆಗಾಕ ಶುರು ಆಗ್ತದೆ. ಈಗ ನೀವೆಲ್ಲ ಇಲ್ಲಿ ಕೂತೀರಿ, ಈಗ ಹೆಂಗೆ ಕೂತೇವಿ, ನಮ್ಮದ ಜಾಗ ಅನ್ನಂಗೆ ಕೂತೇವಿ. ಮತ್ತು ಒಂದಿಟ್ಟು ಒಂದು ತಾಸು ಆತಂದ್ರೆ ನಿಶ್ಚಿಂತೆಯಾಗಿ ಬಿಟ್ಟು ಹೋಗೋದಿಲ್ಲ, ಆರಾಮಾಗಿ ಹೋಗಿಬಿಡ್ತೇವಿ, ಅದು ಆರಾಮಿರ್ತದೆ. ಏ ಇದು ನಮ್ಮ ಜಾಗ ನಮ್ಮ ಹೆಸರಲ್ಲೇ ಆಗಲಿ ಅಂದೇವಿ, ತಾಪ ಶುರು ಆಗ್ತದೆ. ಎಷ್ಟು ಆರಾಮಿರ್ತೇವಿ ಅಂದ್ರೆ ಹಂಗೆ ಮನ್ಯಾಗೂ ಹಂಗೆ ಇರೋದು. ಒಮ್ಮೆ ವಯಸ್ಸಾತಂದ್ರೆ ಅನ್ನೋದಿಲ್ಲ. ಕನ್ನಡನ್ಯಾಗ ಒಂದು ಮಾತದ, ಅತ್ತಿಗೂ ಒಂದು ಕಾಲ ಸೊಸಿಗೂ ಒಂದು ಕಾಲ. ಅತ್ತಿ ತಿಳ್ಕೊಂಡು ಬಿಡೋದು, ಸೊಸಿ ಬಂದರೆ ಇನ್ನು ನಾನು ಮುಗೀತು ಮುಗೀತು ಅಂದ್ರೆ ಹೋಗೋದಂತಲ್ಲ, ಚಾವಿ ಕೊಡೋ ತಯಾರಿ ಒಳಗೆ ನಾವು ಇರಬೇಕು. ಇಲ್ಲಿ ಬಿಡೋದು ಕಲ್ತೇವಿ ಅಂದ್ರೆ ಚೆನ್ನಾಗಿರ್ತೇವಿ, ಭಾಳ ಬಿಡ್ಲಾರ್ದಂಗೆ ಹಿಡ್ದೇವಿ ಅಂತಂದ್ರೆ ಅದು ಬಿಡಿಸೇ ಬಿಡ್ತದೆ ಜಗತ್ತು. ಒಂದು ಘಟನಾ ಆಯ್ತು ಇಲ್ಲಿ, ಕತಿ ಅದು. ಸುಮ್ಮ ಕತಿ ಹೇಳಿದ್ರೆ ನಿಮ್ಗೆ ಚಲೋ ಇರ್ತದ ಅಂತ ಕತಿ ಹೇಳೋದು. ಒಬ್ಬ ರಾಜ ಇದ್ದ, ಅವ ಭರತ ಚಕ್ರವರ್ತಿ ಅಂತ ಭಾಳ ದೊಡ್ಡ ರಾಜ, ದೊಡ್ಡ ಚಕ್ರವರ್ತಿ. ಎಲ್ಲರೂ ಹೊಗಳ್ತಿದ್ರು ಅವನಿಗೆ, ನೀವು ದೊಡ್ಡ ಚಕ್ರವರ್ತಿಗಳು, ನಿಮ್ಮಂಥವ್ರು ಈ ಜಗತ್ತಿನ್ಯಾಗ ಯಾರೂ ಆಗಿಲ್ಲ, ನಿಮ್ಮಂಗೆ ಯಾರೂ ಇಲ್ಲ ಅಂತ ಹೊಗಳ್ತಿದ್ರು. ಆವಾಗ ಅವನಿಗೆ ಅನಿಸ್ತು, ನನ್ನಂಗೆ ಯಾರದಾರ ಈ ಜಗತ್ತಿನ್ಯಾಗ, ನನ್ನ ಹೆಸರು ಕಾಯಂ ಉಳಿದು ಬಿಡಬೇಕು ಅಂತ ಅನಿಸ್ತಾನು. ಇನ್ನು ಏನು ಮಾಡ್ಬೇಕು ನನ್ನ ಹೆಸರು ಕಾಯಂ ಉಳಿಬೇಕಾದ್ರೆ ಅಂತ ಹೇಳಿ ಎಲ್ಲೆರೆ ನನ್ನ ಹೆಸರು ಕೆತ್ತಿಸ್ಬಿಡ್ಬೇಕಂದವ.
ಇನ್ನು ಕೆಳಗೆ ಕೆತ್ತಿಸಿದ್ರೆ ಯಾರು ಅಳಕಿಸ್ತಾರ? ಅದಕ್ಕೆ ಅವನ ಊರ ಏನು ರಾಜ್ಯ ಇತ್ತು, ರಾಜ್ಯದ ಮುಂದೆ ಒಂದು ದೊಡ್ಡ ಗುಡ್ಡಿತ್ತು. ಆ ಗುಡ್ಡದ ಮ್ಯಾಲ ಒಂದು ದೊಡ್ಡ ಬಂಡೆಗಲ್ಲಿತ್ತು. ಆ ಬಂಡೆಗಲ್ ಮ್ಯಾಲೆ ಹೋಗಿ ಕೆತ್ತಿಸ್ಬಿಡುನು ಅಂದ ಅಲ್ಲಿ ಏರಿ ಹೋಗಿ ಕೆತ್ತಿಸ್ಬೇಕಾಗಿತ್ತು. ಅದು ಏರುದ ಒಂದು ದೊಡ್ಡ ತ್ರಾಸಿತ್ತು. ಅಲ್ಲಿ ಕಲ್ಲು ಕೆತ್ತವ್ರನ್ನ ಎಲ್ಲರನ್ನೂ ಕರ್ಕೊಂಡು ಮ್ಯಾಲೆ ಹೊಂಟ. ಯಾರು? ರಾಜ. ಎದಕ್ಕೆ? ತನ್ನ ಹೆಸರು ಕಾಯಮಾಗಿ ಉಳಿಸ್ಬೇಕಂತ ಹೇಳಿ, ಬರೀಬೇಕಂತ ಹೇಳಿ ಮ್ಯಾಲೆ ಹೊಂಟ. ಅಲ್ಲಿ ಮ್ಯಾಲೆ ಏರಿ ಏರಿ ಹೋದ, ಆ ಬಂಡೆಗಲ್ಲು ಬತ್ತು. ಅವ ಏನು ಕೆತ್ತವ ಇದ್ದಲ್ಲ, ಅವ ಅದನ್ನು ನೋಡಿ ಹೇಳಿದ, ರಾಜರೇ ನಿಮ್ಮ ಹೆಸರು ಕೆತ್ತಕ್ಕಾಗೋದಿಲ್ಲ ಇದ್ರ ಮ್ಯಾಲ ಅಂದ. ರಾಜನಿಗೆ ಭಾಳ ಸಿಟ್ಟು ಬಂತು. ಯಾಕೆ? ಅವನು ಕರ್ಕೊಂಡು ಬಂದಿದ್ದ, ಅದಕ್ಕೆ ಬಂದಿದ್ದವ ಹೆಸರು ಬರೆಸ್ಬೇಕಂತ ಹೇಳಿ. ಆವಾಗ ಅದನ್ನು ನೋಡಿ ಭಾಳ ಸಿಟ್ಟು ಬಂತು, ಯಾಕೆ ಕೆತ್ತಕ್ಕಾಗೋದಿಲ್ಲ ಅಂತ ಕೇಳಿದ. ಆವಾಗ ಅವ ಕೆತ್ತವ ಹೇಳಿದ, ಈಗಾಗಲೇ ಈ ಬಂಡೆಗಲ್ಲು ತುಂಬ ಎಲ್ಲ ಚಕ್ರವರ್ತಿಗಳು ತಮ್ಮ ಹೆಸರು ಬರೆಸ್ಬಿಟ್ಟಾರ, ಜಾಗನ ಇಲ್ಲಿ ನಿಮ್ಮದು ಬರ್ಯಾಕ ಅಂದವ. ಇಂಥವು ನಿಮ್ಮಂಥ ಚಕ್ರವರ್ತಿಗಳು ಎಷ್ಟೋ ಆಗಿ ಹೋಗ್ಯಾರ ಈಗ ಅಂದ. ಇವೇನು ತಿಳಿದಿದ್ದ? ನಾನಾ ಒಬ್ಬನ ಚಕ್ರವರ್ತಿ ಅಂತ ತಿಳಿದಿದ್ದ. ಅವಾಗ ಅವ ಅಂದ, ಇಲ್ಲಿ ತನ ಬಂದೇವಿ, ಹಂಗೆ ಹೆಂಗೆ ಹೋಗೋದು, ಒಬ್ಬರ ಹೆಸರು ಅಳಕಸು, ಅದ್ರ ಮೇಲೆ ನನ್ನ ಹೆಸರು ಬರಿ ಅಂದವ. ಅವ ಅಂದ, ಹಿಂದಿನವರು ಹಿಂಗೆ ಮಾಡ್ಯಾರ, ಬರ್ತಾರ, ಅವ್ರು ನಿಮ್ಮ ಹೆಸರು ಅಳಕಿಸ್ತಾರ, ಅವ್ರು ತಮ್ಮ ಹೆಸರು ಬರೀತಾರ ಅಷ್ಟ. ಯಾರ ಹೆಸರು ಕಾಯಮ ಈ ಜಗತ್ತಿನಾಗ ಇರುವುದಿಲ್ಲ. ಆದ್ರೆ ನಾವು ಎಷ್ಟೋ ಸಲ ಹೆಂಗೆ ಮಾಡಕ್ಕೆ ಹೋಗ್ತೇವೆ ಅಂತಂದ್ರೆ, ಕಾಯಂ ಉಳಿಸ್ಬೇಕಂತ ಹೋಗ್ತೇವಲ್ಲ, ಅಲ್ಲೇ ತಾಪ ಆಗ್ತದೆ. ಇದ ಅಧ್ಯಾತ್ಮ. ದೇವ್ರನ್ನ ತಿಳ್ಕೊಳ್ಳೋದು, ಜಗತ್ತು ತಿಳ್ಕೊಳ್ಳೋದು ಅಂದ್ರೆ ಏನಿಲ್ಲ, ಈ ಕುರ್ಚಿ ಅಂತಿರ್ತಾವೆ. ಕುರ್ಚಿ ಅಂದ್ರೆ ಗೊತ್ತಾಗ್ತದಲ್ಲ, chairman. Who sits on the chair, he is a chairman. ಈಗ ಒಂದು ಕುರ್ಚಿ ಮ್ಯಾಲೆ ಕುಂಡ್ರಾಕ ಒಂದು ಊರಾಗ ಒಂದು 20,000 ಜನ ಇರ್ತಾರೆ, ಒಂದ ಕುರ್ಚಿ ಇರ್ತದೆ, ಎಷ್ಟು ಮಜಾ ಇರ್ತದೆ. ಅದ್ರ ಮ್ಯಾಲೆ ಕುಂಡ್ರಾಕ ಎಂಥ ದೊಡ್ಡ ಸಾಹಸ ನಡೀತದೆ. ಆದ್ರೆ ಯಾರೇ ಖಾಯಂ ಕೂತಾರೆ? ಆ ಕುರ್ಚಿ ಹೇಳ್ತಿರ್ತದೆ, ನಿನ್ನಂಥವ್ರು ಎಷ್ಟೋ ಜನ ಬಂದಾರ ಹೋಗ್ಯಾರ, ನೀನು ಕುಂಡ್ರಾಗ ತಿಳ್ಕೊಂಡಿರ್ಬೇಕು, ಏಳ್ಬೇಕು ಅಂತ. ತಿಳ್ಕೊಂಡು ಕೂತೇವಿ, ಈ ಜಗತ್ತು ಹೆಂಗಿರ್ತದೆ? ಸಮಾಧಾನ ಇರ್ತದೆ. ಕೂತಾಗ ಇನ್ನು ಏಳಬಾರ್ದತ್ ಕೂತೇವಿ ಅಂದ್ರೆ ತ್ರಾಸ ಕೊಡಾಕ ಶುರು ಮಾಡ್ತದೆ. ಈಗ ಇಲ್ಲಿ ನೀವೆಲ್ಲ ಕೂತೀರಿ, ಎಷ್ಟು ಆರಾಮದಿರಿ. ಯಾಕೆ ಕೆಳಗೆ ಕೂತೀರಿ? ನಿಮ್ಮನ್ನ ಯಾರು ಇಳಿಸವ್ರು? ಈಗ ನಾವು ಮ್ಯಾಲೆ ಕೂತಿರ್ತೇವಿ, ಯಾರೇ ಬಂದಾಗ ನೀವು ಒಂದಿಟ್ಟು ಸರೀರಿ ಇಳೀರಿ ಅಂದ್ರೆ ನಮ್ಗೆ ತಾಪ ಆಗ್ತದೆ, ಆಗೋದಿಲ್ಲ? ಅದ ನಿಮಗೆ ಯಾರು ತಾಪ ಮಾಡೋರು? ಕೂತಿದ್ದ ಕೆಳಗೆ, ಇನ್ನೆಲ್ಲಿ ಕಳಿಸೋದು? ಹಂಗೆ ಕೆಳಗೆ ಕುಂಡ್ರೋದು ಒಮ್ಮೊಮ್ಮೆ ಆನಂದ ಅಂತ ಗೊತ್ತಿರ್ಬೇಕು. ಯಾವಾಗಲೂ ಮ್ಯಾಲ ಕುಂಡಿರ್ತೀನಿ ಅಂತ ಹೊಂಟ್ರೆ ಅದು ಆರಾಮ ಇರ್ತದ ಅಂತ ಹೇಳಕ್ಕೆ ಬರೋದಿಲ್ಲ.
ಈ ಜಗತ್ತಿನೊಳಗೆ ನಾವು ಬಂದೇವಿ ಅಂತಂದ್ರೆ ಸುಮ್ಮನೆ ಒಂದು ಕ್ಷಣ ಇರ್ತೇವಿ ಅಂತ ಅವ್ರದ್ದು ಗಾಳಿಯಾಗಿಟ್ಟ ದೀಪ ಇದ್ದಂಗೆ. ಸಂಸಾರವೆಂಬುವುದೊಂದು ಗಾಳಿಯ ಸೊಡರ, ಯಾವಾಗ ಅರ್ಥದ ಹೇಳಕ್ಕೆ ಬರುವುದಿಲ್ಲ. ಇದ್ದ ಕ್ಷಣದೊಳಗೆ ಚಲೋ ನಾಲ್ಕು ಮಂದಿ ಜೊತೆ ಚಂದಾಗೆ ಮಾತಾಡಿ ಮಸ್ತಾಗಿ ಇರೋದೇ ಜೀವನ. ನಾವು ಭಾಳ ಯೋಗ ಕಲ್ತೇವಿ, ಭಾಳ ಶಾಸ್ತ್ರ ಓದೇವಿ, ಭಾಳ ಕಲ್ತೇವಿ, ಆದ್ರೆ ಚಂದಾಗೆ ಬದುಕಾಕ ಬರಲಿಲ್ಲ ಅಂದ್ರೆ ತಗೊಂಡೇ ಏನು ಮಾಡು? ಇಲ್ಲ, 4 ದಿನ ಎಲ್ಲರ ಜೊತೆ ಹೊಂದ್ಕೊಂಡು ಮಸ್ತಾಗಿರೋದು. ಧರ್ಮ, ಜಾತಿ, ಮತ, ಪಂಥ ಇವೆಲ್ಲ ಭಾಳ ತಲೆಯಾಗ ಹಾಕ್ಕೊಂಡೇವಿ ಅಂತಂದ್ರೆ ಅದು ಕೆಡ್ಸಾಕೆ ಶುರು ಮಾಡ್ತದೆ. ಎಲ್ಲರೂ ಇರೋರೇ. ಮನೆ ಅಂದ ಮ್ಯಾಲೆ ಅಡುಗೆ ಮನಿನೂ ಇರ್ತದೆ, ಬೆಡ್ರೂಮು ಇರ್ತದೆ, ಹಾಲು ಇರ್ತದೆ, ಇರಂಗಿಲ್ಲ. ಬರೇ ಬೆಡ್ರೂಮ ಅಷ್ಟೇ ಇರಲಿ ಅಂದ್ರೆ ಮನೆ ಆಗೋದಿಲ್ಲ. ಒಂದು ಮನೆ ಕಟ್ಟಿದ ನಾ ಒಟ್ಟ ಅಡುಗೆ ಮನಿನ ಕಟ್ಟುವುದಿಲ್ಲ ಅಂತ ಕಟ್ಟಿಬಿಟ್ಟ ಅಂದ್ರೆ ಅದು ಮನೆ ಆಗ್ತದೆ? ಹಂಗಾಗೋದಿಲ್ಲ. ಒಂದು ಮನೆ ಆಗಬೇಕಾಗಿತ್ತಂದ್ರೆ ಅಲ್ಲಿ ಅಡುಗೆ ಮನೆಯೂ ಇರಬೇಕಾಗ್ತದೆ, ಪಡಸಾಲಿನೂ ಇರಬೇಕಾಗ್ತದೆ, ಬೆಡ್ರೂಮು ಇರಬೇಕಾಗ್ತದೆ, ಗೆಸ್ಟ್ ರೂಮು ಇರಬೇಕಾಗ್ತದೆ. ಹಂಗೆ ಒಂದು ಊರು ಆಗಬೇಕಾಗಿತ್ತಂದ್ರೆ ಎಲ್ಲರೂ ಅಲ್ಲಿ ಇರಬೇಕಾಗ್ತಾರೆ. ಇವ್ರು ಬೇಡ ಅವ್ರು ಬೇಡ ಅಂತ ಜಗಳಾಡೋದಲ್ಲ. ಇಲ್ಲಿ ಹೆಂಗೆ ಬದುಕಬೇಕು ಅಂತಂದ್ರೆ ನಾವೆಲ್ಲ ಶಾಂತಿ ಸಮಾಧಾನದಿಂದ ಬದುಕಬೇಕು. ಆದರೆ ಎಷ್ಟೋ ಸಲ ಮನುಷ್ಯ ಹೆಂಗೆ ಮಾಡ್ತಾನಂತಂದ್ರೆ ಸಣ್ಣ ಸಣ್ಣ ವಸ್ತುಗಳಿಗಾಗಿ ಜೀವನವನ್ನೇ ಕೆಡಿಸಿಬಿಡ್ತಾನೆ. ಈ ಬದುಕ ಅಂತ ನಮಗೊಂದು ಸಿಕ್ಕದ, ಇದು ಎಷ್ಟು ಕಿಮ್ಮತ್ತಿಂದಂತ ನಮಗೆ ಗೊತ್ತಿಲ್ಲ. ಎಷ್ಟೋ ಸಲ ವಸ್ತುಗಳಿಗೆ ಭಾಳ ಮಹತ್ವ ಕೊಡ್ತೇವೆ ವಿನಃ ಬದುಕಿಗೆ ಮಹತ್ವ ಕೊಡೋದಿಲ್ಲ. ನಾವು ಕಾಲಿಗೆ ಮಹತ್ವ ಕೊಡೋದಿಲ್ಲ, ಎಷ್ಟೋ ಸಲ ಕಾರಿಗೆ ಭಾಳ ಮಹತ್ವ ಕೊಡ್ತೇವೆ. ನಮ್ಮ ದೃಷ್ಟಿಯೊಳಗೆ ಯಾರು ದೊಡ್ಡವರು? ಕಾರ್ನ್ಯಾಗ ಬಂದವರು ದೊಡ್ಡವರು. ಕಾಲ ಇರಲಿಲ್ಲ ಅಂದ್ರೆ ಕಾರ್ ತೊಗೊಂಡು ಏನು ಮಾಡ್ತೀವಿ? ಇಲ್ಲ, ಗೊತ್ತಿರಬೇಕು ಯಾರು ದೊಡ್ಡವರು ಅಂದ್ರೆ ಕಾಲ ಗಟ್ಟಿದ್ದವರು ದೊಡ್ಡವರು. ಕುತ್ರ ಕುಂಡ್ರಾಕ್ ಬರಲಿಲ್ಲ, ನಿತ್ರ ನಿಂದ್ರಾಕ್ ಬಂದ್ರಂಗಿಲ್ಲ, 4 ಮಂದಿ ಕೈ ಹಿಡಿದು ಎತ್ತಬೇಕು. ಮರ್ಸಿಡೀಸ್ ಬೆಂಜ್ ಇದ್ರಿ ತಗೊಂಡು ಏನು ಮಾಡೋದು? ಇಲ್ಲ, ಯಾರು ಗಟ್ಟಿ ಅಂತಂದ್ರೆ ಚಲೋ ಕಾಲಿರಬೇಕು. ನೀವು ಅನ್ಬೇಕು ಯಾವಾಗಲೂ. ಕಾರ್ನ್ಯಾಗ ಬಂದವ್ರು ನೋಡಿ ತಾಪ್ ಮಾಡ್ಕೊಳ್ಳೋದಲ್ಲ, ನೀವು ಬರ್ರಿ, ಆದ್ರೆ ನಮ್ಮ ಕಾಲು ಭಾಳ ಗಟ್ಟಿ ಅದಾವ ಅಂತ ಅನ್ಬೇಕು. ಕೈಯ ನಾವು ಎಷ್ಟೋ ಸಲ ಬೆಳ್ಳಿನ ನೆನಪು ಹಾರ್ತೀವಿ, ಉಂಗುರಕ್ಕೆ ಭಾಳ ಮಹತ್ವ ಕೊಡ್ತೀವಿ. ಅದು ಬೆಳ್ಳತ್ತದ, ನಾನೇ ಇರಲಿಲ್ಲ ಅಂದ್ರೆ ಉಂಗುರ ಎಲ್ಲಿ ಹಾಕವನಿ? ಎಲ್ಲಿ ಎಷ್ಟು ಚಲೋ ಕೆಲಸ ಮಾಡ್ತಾವೆ ಇವು ಬೆರಳ. ನಾವು ನೆನಪ ಹಾರಿಬಿಟ್ಟಿರ್ತೇವೆ ಬೆರಳ ಮಹತ್ವ ಅಂತ ಹೇಳಿ. ಉಂಗುರ ಭಾಳ ದೊಡ್ಡದಂತ ನಾವು ತಿಳಿದಿರ್ತೇವೆ, ಆದ್ರೆ ದೊಡ್ಡದಿರೋದು ಯಾವುದು? ಬೆರಳ. ಸುಮ್ಮನೆ ನೀವೊಮ್ಮೆ ICUಗೆ ಹೋಗಿ ನೋಡ್ರಿ, ಹಾಸ್ಪಿಟಲ್ ನೋಡಿರೇ ಇಲ್ಲ, ಇಂಟೆನ್ಸಿವ್ ಕೇರ್ ಯೂನಿಟ್ ಅಂತದ, ಅಲ್ಲಿ ಹಾಸ್ಪಿಟಲ್ನ್ಯಾಗ ಹೋಗಿ ನೋಡ್ರಿ, ಮಲ್ಕೊಂಡಿರ್ತಾರೆ. ಅವರ ಅಕೌಂಟ್ನಲ್ಲಿ ಕೋಟಿ ಕೋಟಿ ರೊಕ್ಕ ಇದ್ದರೆ ತಗೊಂಡು ಏನು ಮಾಡೋದು? ಎಲ್ಲ ವೆಂಟಿಲೇಷನ್ ಅದು ಹಚ್ಚಿರ್ತಾರ, ಮಕ್ಕೊಂಡಿರ್ತಾರ, ಅದು ಜೀವನ ಏನು? ನಮಗೆಲ್ಲ ಭಗವಂತ ಎಂಥ ಅದ್ಭುತವಾದಂಥ ಅವಕಾಶ ಕೊಟ್ಟ. ಆರಾಮ್ ಕುಂಡಿರ್ತೇವಿ, ಆರಾಮ್ ಏಳ್ತೇವಿ, ಆರಾಮ್ ನೋಡ್ತೇವಿ, ಎಲ್ಲಿ ಬೇಕಲ್ಲಿ ಹೋಗ್ತೇವಿ. ಕಿಶೆದಿಂದ ಬಡತನ ಇರೋದಿಲ್ಲ, ಹೃದಯ ಬಡವ ಆತಂದ್ರೆ ಬಡವರಾಗ್ತೀವಿ ನಾವು ಅಷ್ಟೇ. ಆರೋಗ್ಯ ಅನ್ನೋದು ಬಹಳ ಮಹತ್ವದ್ದು. ಆದ್ರೆ ನಾವು ಎಷ್ಟೋ ಸಲ ಏನು ಮಾಡ್ತೀವಿ, ಹಳ್ಳಿ ಊರಾಗಂತರೂ ಈಗ ಭಾಳ ಗದ್ದಲ ನಡೆದದ ಎಲ್ಲ ಕಡೆ, ಸಿಟಿನ ಚಲೋ ಅನ್ನಂಗಾಗ್ಯದ. ಎಲೆಕ್ಷನ್ ಬತ್ತಂದ್ರೆ ಸಾಕು ತಾಪು ಶಾಲೋ, ಕುರ್ಚಿ ಹಿಂದೆ ಬೆನ್ನ ಹತ್ತಿರ್ತೇವೆ. ಈಗ ಮೊದಲು ಗಂಡ್ಮಕ್ಳು ಅಷ್ಟೇ ಮಾಡ್ತಿದ್ರು, ಈಗ ಹೆಣ್ಮಕ್ಳು ಜೋರು ಚಾಲೋ ಮಾಡ್ಯಾರ. ಅದು ಸರಿನೋ ತಪ್ಪೋ, ಎಷ್ಟು ಮಹತ್ವನೋ ಅನ್ನೋದು ಭಾಳ ಮಹತ್ವದ್ದು. ಪಶ್ಚಿಮ ಬಂಗಾಲದೊಳಗೆ ಒಂದು ಘಟನಾ ನಡೀತು. ಸಮಯದ ಇಲ್ಲ, ಇನ್ನೊಂದು 10 ನಿಮಿಷ. ಒಂದು ವಿಶೇಷ ಘಟನಾ ನಡೀತು. ಅದನ್ನು ನಾವೆಲ್ಲ ನೆನಪಿಟ್ಕೋಬೇಕು. ಯಾವುದು ಮಹತ್ವ ಜೀವನದಾಗ ಅನ್ನೋದು ಎಷ್ಟೋ ಸಲ ನಾವು ಮರ್ತಾ ಹರಿರ್ತೇವೆ. ಸಣ್ಣ ಸಣ್ಣ ವಸ್ತುಗಳಿಗೆ ಇಡೀ ಜೀವನವನ್ನೇ ಕಳೆದು ಬಿಡ್ತೇವೆ. ಆವಾಗ ಪಶ್ಚಿಮ ಬಂಗಾಳದಾಗ ಒಂದು ದೊಡ್ಡ ಘಟನಾ ನಡೀತು. ಗುಪ್ತಾ ಹೌಸ್ ಅಂತದು. ಆ ಮನೆತನದ ಹೆಸರ ಗುಪ್ತಾ. ದೊಡ್ಡ ಶ್ರೀಮಂತ ಇದ್ದ. ಅವನಿಗೆ ಒಂದೆರಡು ಫ್ಯಾಕ್ಟ್ರಿ ಇದ್ದು, ದೊಡ್ಡ ದೊಡ್ಡ ಅರಮನೆ ಅಂಥ 3 ಮನೆ ಇದ್ದು, ಎಲ್ಲ ಇತ್ತು. ಮನೆಯವರು ತೀರ್ಕೊಂಡಿದ್ರು. ಇಬ್ಬರು ಗಂಡಸು ಮಕ್ಕಳಿದ್ರು. ಅವನು ಒಬ್ಬ 21 ವರ್ಷದವಿದ್ದ, ಒಬ್ಬ 23 ವರ್ಷದವಿದ್ದ. ಇಬ್ಬರಿಗೂ ಕರೆದ ಅಂದ್ರೆ ಇಬ್ಬರಿಗೂ ಲಗ್ನ ಮಾಡಿದ. ಚಲೋ ಹೆಣ್ಣು ನೋಡಿ ಲಗ್ನ ಮಾಡಿದ, ಕರೆದ. ನೀವಿಬ್ಬರಿಗೂ 100 100 200 ಎಕರೆ ಆಸ್ತಿ ಹಂಚಿಕೊಟ್ಟ. ಆಮೇಲೆ ನಡೆದ ಘಟನಾ ಇದು ಪಶ್ಚಿಮ ಬಂಗಾಳದೊಳಗೆ. ಇಬ್ಬರಿಗೂ ಒಂದೊಂದು ಮನೆ ಕೊಟ್ಟ. ಕೊಟ್ಟು ಆಮೇಲೆ ಒಂದೇನು ಮೂಲ ಮನೆ ಇತ್ತಲ್ಲ, ಅದ್ರಾಗ ಅವನೇ ಇದ್ದ. ಅವ ಹೇಳಿದ, ನಾ ಇರೋತನ ಅಂತೂ ಈ ಮನ್ಯಾಗಿರ್ತೀನಿ, ಏನು ಆಸ್ತಿ ಇತ್ತು ಎಲ್ಲ ನಿಮಗೆ ಕೊಟ್ಟೀನಿ, ಭಗವಂತನ ಕೃಪೆಯಿಂದ ಯಾವುದಕ್ಕೇನೂ ಕಡಿಮೆ ಇಲ್ಲ, ಚಲೋತೆಗೆ ಬದುಕ್ರಿ, ಆರಾಮಾಗಿರ್ರಿ ಅಂತ ಹೇಳ್ದ. ಮುಂದೆ ಒಂದೆರಡು ವರ್ಷ ಆಗಾನ ಅವನಿಗೂ ಆರಾಮ್ ತಪ್ಪಿತು, ಅವನೂ ತೀರ್ಕೊಂಡ. ತೀರ್ಕೊಳ್ಳೋಣ ಇವರಿಬ್ಬರಿಗೆ ಎಲ್ಲ ಹಂಚಿಕೊಟ್ಟಿದ್ದಲ್ಲ, ಒಂದೊಂದು ದೊಡ್ಡ ದೊಡ್ಡ ಅರಮನೆ ಅಂತ ಮನೆ ಕೊಟ್ಟಿದ್ದ, ನೂರಾರು ಎಕರೆ ಆಸ್ತಿ ಕೊಟ್ಟಿದ್ದ, ಆಮೇಲೆ ಫ್ಯಾಕ್ಟ್ರಿ ಇದ್ದು ಎಲ್ಲ ಇದ್ದು, ಅದರ ಕಡೆ ಲಕ್ಷ್ಯ ಹೋಗಲಿಲ್ಲ ಅವ್ರದ್ದು. ಇವೇನು ಇದ್ದಲ್ಲ ಅವ್ರ ತಂದೆ ಮನೆ, ಆ ಮನೆ ನನಗೆ ಬೇಕತ್ತ ತಮ್ಮ ಅಂದ, ಅಣ್ಣ ಅಂದ ನಾ ದೊಡ್ಡವದೀನಿ ನನಗೆ ಬೇಕತ್ತ ಇವ ಅಂದ. ಶುರು ಆಯ್ತು. ಎಷ್ಟು ಮಜಾ ಇಲ್ಲಂತಲ್ಲ, ಎಲ್ಲ ಇತ್ತು, ಆದ್ರೆ ಆ ಮನೆ ನನಗೆ ಬೇಕನ್ನೋದು ತಲೆಯಾಗ ಹೊಕ್ತು.
ಆಮೇಲೆ ಶುರು ಆಯಿತು, ಅಣ್ಣ ಬಿಡುವುದಿಲ್ಲ ಇವ, ತಮ್ಮ ಬಿಡುವುದಿಲ್ಲ ತಮ್ಮ. ಊರಾಗ ಒಂದು 4 ಮಂದಿ ಇದ್ರು ಅವ್ರ ಹಿಂದೆ, ಬಿಡಬೇಡ ಅವನಂತ ಹೇಳೋರು 4 ಮಂದಿ. ಅವ್ರು ಭಾಳ ಮಜಾ ಇರ್ತಾರೆ. ಇವಂದ ಚಾ ಕುಡ್ದು ಇವಂಗೆ ಹೇಳ್ತಿರ್ತಾರೆ, ಬಿಡಬೇಡ ಅವನ್ನ, ನಾ ಆದ್ರೆ ಬಿಡ್ತಿದ್ದಿಲ್ಲ ಅಂತ ಹೇಳಿ ಇವ್ರನ್ನ ಕೂಡಿಸ್ಬೇಕತ್ತಲ್ಲ ಅವರಿಗೆ, ಹೆಂಗಾರ ಜಗಳ ಹಚ್ಬೇಕಂತ. ಅದು ಎಲ್ಲಿಗೆ ಹೋಯ್ತಂದ್ರೆ ಅದು ಇದಕ್ಕೆ ಹೋತು, ಕೋರ್ಟಿಗೆ ಹಾಕಿದ್ರು. ಎಲ್ಲ ಬಿಟ್ಟು ಕೋರ್ಟಿಗೆ ಹೋದರು. ಕೋರ್ಟ್ನ್ಯಾಗ ಏನು ಒಂದೇ ದಿನದಾಗ ಆಗ್ತವೇನು? ಚಾಲೋ ಆಯಿತು ಕೋರ್ಟ್ನ್ಯಾಗ. ಎಷ್ಟು ವರ್ಷ ನಡೀತಂದ್ರೆ ಅದೊಂದು ಇತಿಹಾಸ ಅದು. ಮುಂದೆ 50 ವರ್ಷ ಕೇಸ್ ನಡೀತು. ಆ ಮನೆಗೆ ಕಿಲಿ ಹಾಕಿದ್ರು. ಕೋರ್ಟ್ ಹೇಳಿತು, ಎಲ್ಲಿವರೆಗೆ ಇದು ಯಾರ್ದಂತ ಹೇಳೋದಿಲ್ಲ, ಈ ಮನೆ ಕಿಲಿ ತೆಗಿಯುವಂಗಿಲ್ಲ. 50 ವರ್ಷ ಮನೆ ಕಿಲಿ ಹಾಕಿದ್ರೆ ಗತಿ ಏನಾಗ್ತದೆ? 50 ವರ್ಷ ಅದು ಮನೆ ಕಿಲಿ ಹಾಕಿದ್ರು, ಯಾರೂ ಇಲ್ಲ. ಹೆಂಗೆ ಜಗಳ ನಡೀತಂದ್ರೆ ಇಬ್ಬರ ನಡು, ಇಬ್ಬರು ಫ್ಯಾಕ್ಟ್ರಿ ಮಾರ್ಕೊಂಡಿದ್ರು, ಹೊಲ ಮಾರ್ಕೊಂಡಿದ್ರು, ಮನಿ ಮಾರ್ಕೊಂಡಿದ್ರು, ಬಾಡಿಗೆ ಮನೆಯಾಗಿದ್ರು ಇಬ್ಬರು. 70-77 ವರ್ಷ ತಮ್ಮಗಾಗಿತ್ತು, 80 ವರ್ಷ ಅಣ್ಣಗಾಗಿತ್ತು. ಒಂದು ದಿನ ಒಂದು ಘಟನಾ ನಡೀತಿನ ಕೇಸ ನಡೆದಿತ್ತು. ಆವಾಗ ತಮ್ಮ ಹಾರ್ಟ್ ಅಟ್ಯಾಕ್ ಆಗಿ ತೀರ್ಕೊಂಡ. ಇವ ಅಣ್ಣಗೆ 80 ವರ್ಷ ಆಗಿತ್ತು, ಕುಂಡ್ರಾಕ್ ಬರೋಲ್ದು, ನಿಂದ್ರಾಕ್ ಬರೋಲ್ದು. ಅವಾಗ ಕೋರ್ಟ್ ತೀರ್ಮಾನ ಕೊಡ್ತು, ಈ ಮನಿ ಅಣ್ಣಗಾಗ್ಬೇಕಂತ ಹೇಳಿ. ಇರೋ ಇವ ಒಬ್ಬನಲ್ಲ, ಇದೇನು ಜೀವನ ಏನು? ಅವ ಅಂದ ಗೆದ್ದು ನಿನ್ನ ಅಂತ ಹೇಳಿ ಇವನ್ನ 4 ಮಂದಿ ಹಿಡ್ಕೊಂಡಾರ, ಕುಂಡ್ರಾಕ್ ಬರೋಲ್ದು ಏನೂ ಇಲ್ಲ. ಇನ್ನು ಮನ್ಯಾಗ ಹೋಗಿರೋ ಇವ. ಅಲ್ಲಿ ಕರ್ಕೊಂಡು ಹೋದ್ರ ಮನ್ಯಾಗ ಆ ಮನೆ ಕಸ ಹುಡುಗಿಲ್ಲ, ದೀಪ ಹಚ್ಚಿಲ್ಲ, ಅದು ಹೆಂಗೆ ಮನೆಯಾಗಿ ಉಳಿದಿರ್ತದೆ? ಅದು ಹಾಳು ಮನೆಯಾಗಿತ್ತು. ಕೀಲಿ ಹಿಂಗೆ ತೆಗೆದ ಅವ 80 ವರ್ಷದ ಮುದುಕ ತೆಗೆದು ಏನು ಬಾಗಲ ಹಿಂಗೆ ತೆಗೆದಿದ್ದ, ಎದುರಿಗೊಂದು ದೃಶ್ಯ ಕಂಡಿತ್ತ ಅವನು. ಎದುರಿಗೆ ತಾಯಿ ಇಬ್ಬರು ಅಣ್ಣ ತಮ್ಮಾಗ ಒಂದ ತಟ್ಟಿಯೊಳಗೆ ಊಟ ಮಾಡಿಸಿದ್ದು ನೆನಪತ್ತು. ಆಮೇಲೆ ತಂದೆ ಇಬ್ಬರು ಅಣ್ಣ ತಮ್ಮನ ಕೈ ಹಿಡ್ಕೊಂಡು ಹೋಗಿದ್ದು ನೆನಪತ್ತು. ಅದ ತಮ್ಮನ ಸಲುವಾಗಿ ಮತ್ತೊಬ್ಬರ ಜೊತೆ ಜಗಳ ಮಾಡಿದ್ದು ನೆನಪತ್ತು. ಇದನ್ನೆಲ್ಲ ನೋಡಿದ ಕಣ್ಣಾಗ ನೀರು ಬಂತವನು. ಏನು ಮಾಡಿಬಿಟ್ಟೆ ನಾನು, ಯಾರನ್ನು ನಾ ಇಷ್ಟು ಪ್ರೀತಿಸ್ತಿದ್ನಿ, ಇದೊಂದು ಮನಿ ಸಲುವಾಗಿ ಹಿಂಗೆ ಮಾಡಿಬಿಟ್ನಲ್ಲ ಅಂಥೇಳಿ ಒಳಗೆ ಹೋಗಲಿಲ್ಲವ, ಹೊರಗೆ ಬಂದ. ಆವಾಗ ಅವನ ಮಕ್ಕಳು ಮೊಮ್ಮಕ್ಕಳು ಎಲ್ಲ ಇದ್ರಲ್ಲ, ಅವ್ರು ಅಂದರು, ಯಾಕೆ ನಾವು ಗೆದ್ದೇವಲ್ಲ, ಒಳಗೆ ಯಾಕೆ ಹೋಗಂಗಿಲ್ಲ ನೀ ಅಂದ. ಆವಾಗ ಒಂದು ಮಾತು ಹೇಳ್ತಾನೆ, ನಾವು ಗೆಲ್ಲಲಿಲ್ಲ, ಜೀವನದೊಳಗೆ ಸೋತೇವಿ ಅಂದವ. ಇದು ನಾವು ಒಳಗೆ ಹೋಗೋದಿಲ್ಲ, ಇನ್ನು ನಾವು ಇದಕ್ಕೆ ಸೋತೇವಿ ಅಂತ ಹೇಳಿ ಒಂದು ಬೋರ್ಡ್ ಬರ್ಸಿದ. ಏನು ಬರ್ಸಿದ ಅಂದ್ರೆ ಮೂರ್ಖನ ಮನೆ ಅಂಥೇಳಿ ಬರ್ಸಿದ. ಮುಂದಿನವರಿಗೆರೆ ಇದು ಪಾಠ ಆಗಲಿ ಅಂಥೇಳಿ ಬರೆಸಿದ, ಅಲ್ಲೇ ಪ್ರಾಣ ಬಿಟ್ಟ.
ಎಷ್ಟು ಆಶ್ಚರ್ಯ ಇಲ್ಲ? ನಾವು ಎಷ್ಟೋ ಸಣ್ಣ ಸಣ್ಣ ವಿಷಯಗಳಿಗೆ ಎಷ್ಟು ಜಗಳಾಡ್ತಿರ್ತೇವೆ, ಯಾವುದು ಮಹತ್ವ ಯಾವುದು ಮಹತ್ವ ಇಲ್ಲ ಅಂತ ನೆನಪು ಹಾರ್ತಿರ್ತೇವೆ. ಎಂಥ ಒಳ್ಳೆಯ ಗೆಳೆಯರಿರ್ತೇವೆ, ಎಂಥ ಅಣ್ಣ ತಮ್ಮಂದಿರಿರ್ತೇವೆ, ಸಣ್ಣ ಸಣ್ಣ ವಿಷಯಕ್ಕೆ ಏನೋ ತಲೆಯಾಗ ಹಾಕ್ಕೊಂಡು ಜೀವನಾನ ಕೆಡಿಸ್ಕೋತಿರ್ತೇವಲ್ಲ. ಅದಕ್ಕೆ ಬಸವಣ್ಣವ್ರು ಅಂತಾರ, ಮರೆಯದೇ ಪೂಜಿಸು ಕೂಡಲ ಸಂಗಮ ದೇವನ. ನೋಡಪ್ಪ, ನೀ ಏನಿದ್ರೂ ಒಂದು ದಿನ ಬಿಟ್ಟು ಹೋಗೋದೇ. ಇಲ್ಲಿ ಹೆಂಗೆ ಬದುಕಬೇಕಂದ್ರೆ ಇದೆಲ್ಲ ನಾವು ತಂದದ್ದಲ್ಲ, ಯಾರೋ ಮಾಡಿಟ್ಟಾರ ಇದನ್ನಷ್ಟೇ. ಇಲ್ಲೇನು ಸೂರ್ಯನ ನಾವು ಮಾಡಿಟ್ಟೇವೆ, ಯಾರೋ ಸೂರ್ಯನನ್ನು ತೇಲಿ ಬಿಟ್ಟಾರ ಈ ಜಗತ್ತಿನಾಗ. ನೀರೇನು ನಾವು ತಂದೇವೇನು, ಸಮುದ್ರನ ಯಾರೋ ತುಂಬ್ಯಾರ. ಗಿಡಗಳನ್ನು ನಾವು ಮಾಡೇವೇನು, ಎಷ್ಟೋ ಗಿಡಗಳ ಮೊದಲ ಅದಾವ, ಎಷ್ಟೋ ಹಣ್ಣು ಹಂಪಲುಗಳದಾವ. ಇಲ್ಲಿ ನಾವು ಮಾಲಕರಾಗಾಕ ಬಂದಿಲ್ಲ, ಇಲ್ಲಿ ಬಂದು 4 ದಿನ ಉಂಡು ತಿಂದು ಸಂತೋಷದಿಂದ ಹೋಗಾಕ ಬಂದವರು ಅಂತ ತಿಳ್ಕೋ ಅಂದರು. ಇದೆಷ್ಟು ಚೆನ್ನಾವ್ರು. ಇಷ್ಟ ಈ ಸತ್ಸಂಗ, ಈ ತೇರು ಎಳಿದು ಇವೆಲ್ಲ ಎದಕ್ಕೆ ಮಾಡೋದಂದ್ರೆ ಎಲ್ಲ ನೆನಪಾರಿಗೆ ಹೆಂಗೆ ತಂಡ ಕೂತೀರಿ ನೋಡು. ಈಗ ಯಾವ ಜಾತಿಯಲ್ಲಿ ನಿಮ್ಮ ತಲೆಯಾಗ, ಯಾವ ನಾವು ಈ ಮನೆಯವ್ರಂತಲ್ಲ, ಯಾವ ಮನೆಯವ್ರಂತಲ್ಲ, ನಾವು ಸಿರಹಟ್ಟಿಯವರು ಅಂತ ನಿಮ್ಮ ಭಾವನೆ ಅದು, ನಿಮ್ಮ ಊರಿನ ಅಭಿಮಾನದ. ಹಂಗೆ ಎಲ್ಲ ಮರೆತು ಹಾರಿ ಶಾಂತ ಸಮಾಧಾನದಿಂದ ಕುಂಡ್ರಾಕಿಂತ ಸತ್ಸಂಗ ಮಾಡೋದು. ಮತ್ತು ಇದನ್ನು ಮಾಡಿ ಹೊಳ್ಳಿ ಹೋಗಾಕ ಜಗಳಾಡ್ಕೋತ ಹೋದೇವಂದ್ರೆ ತಗೊಂಡೇನು ಮಾಡೋದು? ಎಲ್ಲ ಕೇಳಿದ ಹೋಗೋದ್ರಾಗ ಯಾರೋ ಚಪ್ಪಲ್ ಮೇಲೆ ಕಾಲಿಟ್ರು, ತಾಪಸರು ಅವ್ರ ಗುರುಗಳ ಥರ ಊಟಾರೇ ಮಾಡಿ ಹೋಗುವಂತಾರ. ಊಟ ತಗೊಂಡು ಏನು ಮಾಡೋದ್ರಿ, ಇವನು ಬಿಡೋದೇ ಇಲ್ಲ ಅಂತವ. ಹೀಗೆಲ್ಲ ಜೀವನ ಆಗೋದಿಲ್ಲ. ನಾವು ಎಷ್ಟು ತಿಳ್ಕೊಂಡೇವಿ, ಎಷ್ಟು ಮಾಡೇವಿ ಅನ್ನೋದಕ್ಕಿಂತ ಎಷ್ಟು ಸಮಾಧಾನದಿಂದ, ಎಷ್ಟು ಶಾಂತಿಯಿಂದ, ಎಷ್ಟು ಪ್ರೇಮದಿಂದ ಎಲ್ಲರ ಜೊತೆಗೆ ಬದುಕ್ತೇವಿ ಅನ್ನೋದು ಭಾಳ ಮಹತ್ವದ್ದು. ಭಾಳ ಕಲ್ತವ್ರ ತಲೆ ಒಮ್ಮೊಮ್ಮೆ ಕೆಟ್ಟಿರ್ತದೆ, ಹಳ್ಳಿಯವ್ರ ತಲೆ ಭಾಳ ಚಲೋ. ಆದರೆ ಈಗೀಗ ಒಂದು ಸ್ವಲ್ಪ ಅವು ಇವು ಎಲೆಕ್ಷನ್ ಬಂದು ಗದ್ದಲ ಹಿಡಿಸ್ಯಾವ, ಅದಕ್ಕೆ ಭಾಳ ಮಹತ್ವ ಕೊಡಬಾರ್ದು. ಯಾವ ಪಕ್ಷ ಬಂದ್ರೆ ನಮಗೇನು ಮಾಡೋದು ಅದು? ಸುಮ್ಮನೆ ಅದನ್ನು ಭಾಳ ತಲೆಯಾಗ ಹಾಕೊಳ್ಳಾರ್ದ ಒಂದು ಓಟ್ ಹಾಕಿ ಮಸ್ತಾಗಿ ಚಲೋ ಚಲೋ ಹಬ್ಬ ಬರ್ತಾವ, ಚಲೋ ಚಲೋ ಜಾತ್ರೆ ಬರ್ತಾವ, ಇವೆಲ್ಲವನ್ನು ಸಂತೋಷದಿಂದ ಶಾಂತಿಯಿಂದ ಮಾಡೋದು. ಇವರು ಆ ಧರ್ಮದವರು, ಈ ಜಾತಿಯವರು, ಹೀಗೆಲ್ಲ ಅನ್ಕೋತ ಕೂತ್ರ ಜೀವನ ಆಗ್ತದೆ. ಏನು ವಿಶ್ವ ಏನು ಸಾಣದದೇನು? ಸುಮ್ಮನೆ ನಿಮಗೆ ಗೊತ್ತಿರಲಿ, ಈಗ ನಾವೇನು ಕೂತೇವಲ್ಲ ಭೂಮಿ, ಈ ಭೂಮಿ ಒಳಗೆ ನಾವು ಅದೇ ಹೊತ್ತ ಭೂಮಿಗೆ ಗೊತ್ತಿಲ್ಲ. ಸೂರ್ಯ ಇಲ್ಲ, ಸೂರ್ಯ ಎಷ್ಟು ದೊಡ್ಡವದಾನ, ನೋಡಾಕ ಒಂದು ಫುಟ್ಬಾಲ್ ಕಂಡಂಗೆ ಕಾಣ್ತಾನ. ಇಂಥವು 10 ಲಕ್ಷ ಭೂಮಿ ಸೇರಿದ್ರೆ ಒಬ್ಬ ಸೂರ್ಯ ಆಗ್ತಾನೆ. ಆ ಸೂರ್ಯನ ಏನೂ ಅಲ್ಲ ಈ ಜಗತ್ತಿನಾಗ.
ಇನ್ನು ಆ ಸೂರ್ಯನ ಏನೂ ಅಲ್ಲ ಅಂದ್ರೆ ನಿಮ್ಮ ಶಿರಟ್ಟಿಯಲ್ಲಿ, ಅದ್ರಾಗ ನಿಮ್ಮ ಮನೆಯಲ್ಲಿ, ನೀವೆಲ್ಲಿ ಸುಮ್ಮ ಇದ್ದಾಗ ತಣ್ಣಗೆ ಇರೋದೇ ಒಳ್ಳೆಯ ಜೀವನ. ಹಂಗೆ ಈ ಗುರುಗಳದ್ದು ಏನು ಜಾತ್ರೆ ಮಾಡಾಕತ್ತೀರಿ, ಅವರು ಒಳ್ಳೆ ಮಠ ನಿಮ್ಮ ಊರೊಳಗೆ ಸ್ಥಾಪನೆ ಮಾಡ್ಯಾರ. ಅವ್ರಿಗೆ ಯೋಗ್ಯವಾದ ಗುರುಗಳು ನಿಮಗೆಲ್ಲ ಸಿಕ್ಕಾರ. ಅವರು ಒಳ್ಳೆ ಮಾತುಗಳನ್ನು ಕೇಳೋದು, ಎಲ್ಲರೂ ಸ್ನೇಹದಿಂದ ಆ ಪಕ್ಷ ಈ ಪಕ್ಷ ಆ ಜಾತಿ ಈ ಜಾತಿ ಎಲ್ಲ ಬಿಟ್ಟು ಒಂದಾಗಿ ಜಾತ್ರೆ ಮಾಡೋದು. ಮತ್ತು ಈ ಜಾತಿ ಬಂದು ನೀಡಾಗಿ ಇವ ಯಾವ ಪಕ್ಷದವ ಅದಾನ, ಇವ ಯಾವ ಜಾತಿ ಅದಾನ, ಇದನ್ನೆಲ್ಲ ತೆಗೆದು ಚಂದಾಗೆ ಜಾತ್ರೆ ಆಗುವಂಗಾಗಲಿ, ಇಲ್ಲಿ ಎಲ್ಲರ ಹೃದಯದಲ್ಲಿ ಶಾಂತಿ ಸಮಾಧಾನ ನೆಲೆಸುವಂಗಾಗಲಿ ಅಂಥೇಳಿ ಭಗವಂತನಲ್ಲಿ ಪ್ರಾರ್ಥಿಸಿ ಮತ್ತೊಮ್ಮೆ ನಿಮ್ಮನ್ನೆಲ್ಲ ನೋಡಿ ನಮ್ಗೆ ಭಾಳ ಸಂತೋಷ ಆಗ್ಯದ. ಮತ್ತು ನಾವು ಕಾಕಣ್ಕಿಗೆ ಈಗ ಅರ್ಜೆಂಟ್ ಹೋಗಬೇಕಾಗ್ಯದ. ಅಲ್ಲಿ ಮತ್ತೆ ಯಾವಾಗ ಯಾವಾಗ ಸಮಯ ಸಿಗ್ತದ, ನೀವು ಗಟ್ಟಿದ್ರಂದ್ರೆ ಕುಂಡ್ರಾಕ, ನಾವು ಹೇಳಕ್ಕೆ ಗಟ್ಟಿದೇವಿ, ಬರ್ತೇವೆ.